ಸರ್, ರಾಹುಲ್ ಗಾಂಧಿಗೆ ಇನ್ನು ದೇಶದ ಬಗ್ಗೆನೇ ಗೊತ್ತಿಲ್ಲ. ಫಸ್ಟ್ ಆಫ್ ಆಲ್ ಈ ದೇಶದ ಇಂಡಿಯಾದ ಬಗ್ಗೆ ಏನು.
ನಮ್ಮ ದೇಶದ ಪ್ರಧಾನಿ ಯಾರಾಗ್ಬೇಕು? ನರೇಂದ್ರ ಮೋದಿ, ರಾಹುಲ್ ಗಾಂಧಿ ಹೇಳ್ತಾರೆ ಕಾಂಗ್ರೆಸ್ ಪಕ್ಷ ಬರುತ್ತೆ, ಕೆಲವ್ರು ಹೇಳ್ತಾರೆ ಬಿಜೆಪಿ ಪಕ್ಷ ಬರುತ್ತೆ.
ನಾನಾ ಜನಗಳ ಕೈಗೊಂಬೆಯಾಗಿ ಅಧಿಕಾರ
ಏನು ಮಾಡಲ್ಲ ಅವರು, ಬರೀ ಆಶ್ವಾಸನೆ ಅಷ್ಟೇ ಅವ್ರದ್ದು.
ರಾಹುಲ್ ಗಾಂಧಿ ಅವರು ಪ್ರತಿಷ್ಠಿತ ವಂಶದಲ್ಲಿ ಅವರು ಒಂದು.
ನಮಸ್ಕಾರ, ಲಾಗಿನ್ ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಮಂಜೇಶ್. ವೀಕ್ಷಕರೇ, ಇನ್ನೇನೋ ಕೆಲವೇ ತಿಂಗಳಲ್ಲಿ ಎಂ ಪಿ ಎಲೆಕ್ಷನ್ ಅಂದ್ರೆ ಲೋಕಸಭಾ ಚುನಾವಣೆ ಹತ್ರ ಬರ್ತಾ ಇದೆ. ಎಸ್, ನಿಮ್ಮ ಪ್ರಕಾರ ನಮ್ಮ ದೇಶದ ಪ್ರಧಾನಿ ಯಾರಾಗಬೇಕು ಅಂತ ಕೆಳಗಡೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಹಾಗೆ ಇವತ್ತು ನಾವು ಮೈಸೂರಿನಲ್ಲಿದ್ದೀವಿ. ಮೈಸೂರಿನ ಜನರು ನಮ್ಮ ದೇಶದ ಪ್ರಧಾನಿ ಯಾರಾಗಬೇಕು ಅಂತ ಹೇಳ್ತಾರೆ ಅಂತ ಒಂದ್ಸರಿ ನೋಡ್ಕೊಂಡು ಬರೋಣ ಬನ್ನಿ. ನಿಮ್ಮ ಪ್ರಕಾರ ನಮ್ಮ ದೇಶದ ಪ್ರಧಾನಿ ಯಾರಾಗಬೇಕು? ನರೇಂದ್ರ ಮೋದಿ, ರಾಹುಲ್ ಗಾಂಧಿ?
ರಾಹುಲ್ ಗಾಂಧಿ.
ರಾಹುಲ್ ಗಾಂಧಿ ಯಾಕೆ?
ಅವ್ರು ನಮಗೆ ಎಲ್ಲ ಸಪೋರ್ಟ್ ಮಾಡ್ತಾರೆ ಮಹಿಳೆಯರಿಗೆ, ಅದಕ್ಕೆ ನಮಗೆ ಅವರೇ ಆಗಬೇಕು ಅಂತ.
ರಾಹುಲ್, ನಿಮ್ಮ ಪ್ರಕಾರ ರಾಹುಲ್ ಗಾಂಧಿ ಅವರಾಗಬೇಕು. ಯಾಕೆ ನರೇಂದ್ರ ಮೋದಿ ಅವರಾಗಬೇಡ?
ಅವ್ರು ಏನು ಎಲ್ಪ್ ಮಾಡಲ್ಲ ನಮಗೆ. ಎಲ್ಲ ಕಂಪ್ಯೂಟ್ರ್ ಸಿಸ್ಟಮು, ಈಗ ಓದಿಲ್ದೋದವರು ಎಲ್ಲ ನಮಗೆ ಏನು ಗೊತ್ತಾಗಲ್ಲ.
ಡಿಜಿಟಲ್ ಅಪ್ಡೇಟ್ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ.
ಹಾಂ, ನಮ್ಗೆ ಅಷ್ಟು ಇದಾಗಲ್ಲ, ಅದರಿಂದ ನಮಗೆ ಇವರೇ ಇದಾಗಬೇಕು.
ನಿಮ್ಮ ಪ್ರಕಾರ?
ರಾಹುಲ್ ಗಾಂಧಿ.
ನಿಮ್ ಪ್ರಕಾರ ನಮ್ಮ ದೇಶದ ಪ್ರಧಾನಿ ಯಾರಾಗ್ಬೇಕು? ನರೇಂದ್ರ ಮೋದಿ, ರಾಹುಲ್ ಗಾಂಧಿ? ಯಾರು ಗೊತ್ತಿಲ್ಲ?
ನಮ್ಗೇನ್ ಪದೇ ನಮ್ಗೇನು ಗೊತ್ತಿಲ್ಲ.
ವೋಟ್ ಹಾಕ್ತೀರಾ ಅಲ್ವಾ?
ಓಟ್ ಹಾಕ್ತೀವಿ, ಬಸ್ ಬಸ್.
ಯಾ, ಬಸ್ ಬಂತ. ವೋಟ್ ಹಾಕ್ತೀರಾ ಅಲ್ವಾ?
ಹಾಕ್ತೀವಿ, ಯಾರಿಗ್ಯಾರ ಯಾರಿಗಾಯ್ತ ಅವ್ರಿಗೆ ಹಾಕೋದು.
ಸರ್, ನಿಮ್ಮ ಹೆಸರು ಸರ್?
ಜಯಪ್ರಕಾಶ್.
ಸರ್, ನಿಮ್ಮ ಪ್ರಕಾರ ನಮ್ಮ ದೇಶದ ಪ್ರಧಾನಿ ಯಾರಾಗಬೇಕು? ನರೇಂದ್ರ ಮೋದಿ, ರಾಹುಲ್ ಗಾಂಧಿ?
ನರೇಂದ್ರ ಮೋದಿ ಅವರು.
ಸರ್, ಯಾಕೆ ಸರ್?
ಚೆನ್ನಾಗಿ ಕೆಲಸ ಮಾಡ್ತಾರೆ, ಅವರೇ ಕಂಟಿನ್ಯೂ ಆದರೆ ಒಳ್ಳೇದು ಅಂತ ಅಷ್ಟೇ.
ಅವರೇ ಕಂಟಿನ್ಯೂ ಆದ್ರೆ ಒಳ್ಳೇದು ಅಂತ.
ಅಲ್ಲ, ಎಲ್ಲ ಚೆನ್ನಾಗಿ ಕೆಲಸ ಮಾಡಿದಾರಲ್ಲ. ಗುಜರಾತಲ್ಲೂ ಚೆನ್ನಾಗಿ ಕೆಲಸ ಮಾಡಿದ್ದಾರೆ.
ಹ್ಮ್.
ಅದನ್ನು ಅವ್ರು ಪ್ರೂವ್ ಮಾಡಿದರು ಒಳ್ಳೆ ಚೀಫ್ ಮಿನಿಸ್ಟ್ರಾಗಿ.
ಹ್ಮ್.
ಪ್ರೈಮ್ ಮಿನಿಸ್ಟರ್ ಆದಮೇಲೂ ಚೆನ್ನಾಗಿ ಪ್ರೂವ್ ಆಗಿದೆಯಲ್ಲ. ಎಲ್ಲರೂ ದೇಶದ ಸುಮಾರು ಜನ ಇಷ್ಟಪಡ್ತಾರೆ. ದೊಡ್ಡ ದೊಡ್ಡ ಪ್ರೆಸಿಡೆಂಟ್ಗಳು, ಚೀಫ್ ಮಿನಿಸ್ಟ್ರುಗಳು ಎಲ್ಲ ಇಷ್ಟಪಡ್ತಾರೆ. ಹಾಗಾಗಿ ಜನಗಳಿಗೆ ಅವ್ರ ಇಷ್ಟ ಜ ಖಂಡಿತ ಹಾಕ್ತಾರೆ. ಎಲ್ಲ ಎಲ್ಲರೂ ಕೆಲಸ ಮಾಡೇ ಇರ್ತಾರೆ.
ಹ್ಮ್.
ಇವ್ರು ಬಂದಮೇಲೆ ಜಾಸ್ತಿ ಆಗಿದೆ ಅಂತ ಹೇಳ್ಬೋದು ಅಷ್ಟೇ. ಏನು ಒಬ್ಬರ ಕೈಲೇ ಆಗೋದಿಲ್ಲ. It's A process ಅಲ್ವಾ?
Yes, sir.
ಎಷ್ಟೋ ವರ್ಷದಿಂದ ಹಾಗೇ ಮೇಲೆ ಬರ್ತಾ ಇದೆ. ಇವರು ಇನ್ನು ಮೇಲೆ ತಗೊಂಡು ಹೋಗ್ತಿದ್ದಾರೆ ಅಂತ ಹೇಳ್ಬೋದು ಅಷ್ಟೇ.
ನಮ್ಮ ದೇಶದ ಪ್ರಧಾನಿ ಯಾರಾಗಬೇಕು? ನರೇಂದ್ರ ಮೋದಿ, ರಾಹುಲ್ ಗಾಂಧಿ?
ಸರ್, ನರೇಂದ್ರ ಮೋದಿ ಸರ್.
ಯಾಕೆ ಸರ್?
ಅವ್ರಿಗೆ ಸರಿಸಾಟಿಯ ವ್ಯಕ್ತಿನೇ ಇಲ್ಲ ಸರ್. ರಾಹುಲ್ ಗಾಂಧಿ ಕೇಪೇಬಲ್ ಪರ್ಸನ್ ಅಲ್ಲ, ಮೋದಿಯವರೇ ರೈಟ್ ಪರ್ಸನ್.
ಓಕೆ.
ಅದು ಇವತ್ತಿನ ಸಮಾಜ, ಇವತ್ತಿನ ಇದು ಪೀಳಿಗೆಗೆ ಮೋದಿಯವರೇ ಒಂದು ರೈಟ್ ಪರ್ಸನ್. ಅದನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಬಟ್ ಮೋದಿಯವರು ಮಾಡಿರೋ ಈ ಹತ್ತು ವರ್ಷದಲ್ಲಿ ಮಾಡಿರೋ ಕೆಲಸಗಳು ಅಪಾರವಾಗಿದೆ. ಅದರಲ್ಲಿ ಕಂಪೇರ್ ಮಾಡೋಕ್ಕೆ ಯಾರು ಕಾಂಗ್ರೆಸ್ ಅವ್ರಿಗೆ ಆಗೋದೇ ಇಲ್ಲ. ಸೊ ಹಂಗಾಗಿ ಮೋದಿಯವರೇ ಕರೆಕ್ಟ್ ಆದ ವ್ಯಕ್ತಿ.
ಅಂತ ಹೇಳ್ತಿದ್ದಾರೆ. ಹಾಗೆ ಕೆಲವರು, ತುಂಬಾ ಜನ ಹೇಳ್ತಾರೆ ಕಾಂಗ್ರೆಸ್ ಪಕ್ಷ ಬರುತ್ತೆ, ಕೆಲವರು ಹೇಳ್ತಾರೆ ಬಿಜೆಪಿ ಪಕ್ಷ ಬರುತ್ತೆ. ನಿಮ್ಮ ಪ್ರಕಾರ ಜಾಸ್ತಿ ಪರ್ಸೆಂಟೇಜ್ ಇರೋದು ಯಾವುದಕ್ಕೆ ಇದೆ?
ಸರ್, ಬಿ ಜೆ ಪಿಗೆ ಸರ್.
ಬಿಜೆಪಿ.
ನೂರಕ್ಕೆ ನೂರು ಬಿ ಜೆ ಪಿ.
ಯಾಕೆ ಮೋದಿ ಕಂಡ್ರೆ ಯಾಕೆ ಅಷ್ಟು ಒಲವು ಸರ್?
ಸರ್, ಕ್ಲೀನ್ ಹ್ಯಾಂಡ್, ನೇರವಾದ ವ್ಯಕ್ತಿ, ಧೈರ್ಯವಾದ ವ್ಯಕ್ತಿ, ಅದರಲ್ಲಿ ಎರಡನೇ ಮಾತೇ ಇಲ್ಲ. ಹಾಗಾಗಿ ಮೋದಿಯವರೇ ಕರೆಕ್ಟ್ ವ್ಯಕ್ತಿ.
ಮೋದಿ ಅವರೇ ಕರೆಕ್ಟ್.
ಎಸ್, ನೂರಕ್ಕೆ ನೂರು ಮೋದಿನೇ ಬರೋದು.
ಇನ್ನೇನೋ ಲೋಕಸಭಾ ಎಲೆಕ್ಷನ್ ಬರ್ತಾ ಇದೆ, ನಿಮ್ಮ ಪ್ರಕಾರ ನಮ್ಮ ದೇಶದ ಪ್ರಧಾನಿ ಯಾರಾಗ್ಬೇಕು, ರಾಹುಲ್ ಗಾಂಧಿ, ಮೋದಿ?
ಖಂಡಿತವಾಗ್ಲೂ ಮೋದಿಜಿನೇ ಆಗ್ಬೇಕು. ತುಂಬಾ ಅಭಿವೃದ್ಧಿ ಮಾಡಿದ್ದಾರೆ, ಎಲ್ಲ ಕ್ಷೇತ್ರದಲ್ಲೂ ಮಾಡ್ತಾ ಇದ್ದಾರೆ, ಇನ್ನೂ ಮಾಡಬೇಕು. ರಾಹುಲ್ ಗಾಂಧಿ ಮೇಲೆ ನಂಬಿಕೆನೇ ಇಲ್ಲ ನಮ್ಗೆ.
ಹಲವಾರು ಜನ ಹೇಳ್ತಿದ್ದಾರೆ ಮೇಡಮ್, ಮೊದಲನೇ ಹ್ಯಾಂಡ್ ರಾಹುಲ್ ಗಾಂಧಿ ಅವ್ರ ಕೆಲವೊಂದ್ಸಲಿ ಕೊಟ್ಟು ನೋಡೋಣ ಅಂತ ಹೇಳ್ತಿದ್ದಾರೆ.
ಇಲ್ಲ, ಇವಾಗ ಫ್ರೀ ಎಲ್ಲ ಕೊಟ್ಟು ಎಲ್ಲ ಮಾಡಿದಾರಲ್ಲ, ಒಂದು ಗತಿ ಕಾಣಿಸಿದ್ದಾರೆ. ಹಂಗಾಗಿ ಮೋದಿಜಿಯವ್ರು ಬರ್ಬೇಕು.
ನಿಮ್ಮ ಪ್ರಕಾರ ಈಗ ಈ ಲೋಕಸಭೆ ಎಲೆಕ್ಷನ್ ಹತ್ರ ಬರ್ತಾ ಇದೆ, ನಿಮ್ಮ ಪ್ರಕಾರ ನಮ್ಮ ದೇಶದ ಪ್ರಧಾನಿ ಯಾರಾಗ್ಬೇಕು, ನರೇಂದ್ರ ಮೋದಿ, ರಾಹುಲ್ ಗಾಂಧಿ?
ನರೇಂದ್ರ ಮೋದಿ.
ಮೋದಿ, ನರೇಂದ್ರ ಮೋದಿ.
ಯಾಕೆ ಸರ್?
ಅವ್ರ ಕೆಲಸಗಳು ಮಾಡಿದ್ದಾರೆ ಸರ್, ಎಲ್ಲ ಇದು ಮಾಡಿದ್ದಾರೆ ಅವರೇ.
ಓಕೆ, ನಿಮ್ಮ ಪ್ರಕಾರ ನಮ್ಮ ದೇಶದ ಪ್ರಧಾನಿ ಯಾರಾಗ್ಬೇಕು, ನರೇಂದ್ರ ಮೋದಿ, ರಾಹುಲ್ ಗಾಂಧಿ?
ನರೇಂದ್ರ ಮೋದಿನೇ ಸರ್.
ಯಾಕೆ ಸರ್?
ಅವ್ರು ಕೆಲಸ ಎಲ್ಲ ಮಾಡ್ತಾರೆ, ಅಂದ್ರೆ ಅವಾಗಿಂದ ಚೆನ್ನಾಗಿ ಇದು ಮಾಡಿದ್ದಾರೆ, ಅದಕ್ಕೆ ನರೇಂದ್ರ ಮೋದಿನೇ ಬರಬೇಕು.
ಹ್ಮ್. ಸರ್, ನಿಮ್ಮ ಪ್ರಕಾರ ನಮ್ಮ ದೇಶದ ಪ್ರಧಾನಮಂತ್ರಿ ಯಾರಾಗ್ಬೇಕು, ರಾಹುಲ್ ಗಾಂಧಿ, ನರೇಂದ್ರ ಮೋದಿ?
ಸರ್, ನರೇಂದ್ರ ಮೋದಿ ಅವರಾಗಬೇಕು.
ಯಾಕೆ ಸರ್?
ಈ ದೇಶನ ಒಂದು ಉನ್ನತ ಮಟ್ಟಕ್ಕೆ ತಗೋ ಹೋಗ್ತಾ ಇದ್ದಾರೆ. ಇವತ್ತಿನ ಒಂದು ಯೂತ್ಗೆ ಎಲ್ಲ ಅನುಕೂಲ ಮಾಡಿಕೊಡ್ತಾ ಇದ್ದಾರೆ. ಪ್ರತಿಯೊಂದು ಇವತ್ತು ಎಲ್ಲ ನೋಡೋ ಅಂಥದ್ದು ಇವತ್ತು ಮಾಡಿದ್ದಾರೆ ಕಣ್ಣೆದುರುಗಡೆ. ಯಾರು ಇವತ್ತು ಇದು ಎಪ್ಪತ್ನಾಲ್ಕರಿಂದ ಇವತ್ತುವರೆಗೆ ಏನು ಮಾಡಿರಲಿಲ್ವೋ ಹತ್ತು ವರ್ಷದಲ್ಲಿ ಅದನ್ನು ಮಾಡಿದ್ದಾರೆ. ಅದರಿಂದ ಅವರೇ ಆಗಬೇಕು ಅಂತ ನಮ್ಮ ಉದ್ದೇಶ ಸರ್.
ಓಕೆ, ಹಲವಾರು ಜನ ಸರ್ ರಾಹುಲ್ ಗಾಂಧಿ ಅಂತ ಹೇಳ್ತಿರೋ, ಹೊಸ ಯೂತ್ಗೆ ಅಧಿಕಾರ ಕೊಟ್ಟರೆ ಏನೋ ಮಾಡ್ಬೋದು ಅನ್ನೋ ಥರ ಮಾತಾಡ್ತಿದ್ದಾರೆ, ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ಸರ್, ರಾಹುಲ್ ಗಾಂಧಿಗೆ ಇಂದು ದೇಶದ ಬಗ್ಗೆನೇ ಗೊತ್ತಿಲ್ಲ. ಫಸ್ಟ್ ಆಫ್ ಆಲ್ ಈ ದೇಶದ ಇಂಡಿಯಾದ್ರ ಬಗ್ಗೆ ಏನು ಅನ್ನೋದೇ ಗೊತ್ತಿಲ್ಲ. ಅವ್ರನ್ನ ಮಾಡ್ಬಿಟ್ಟು ಏನು ಮಾಡ್ತೀರಾ? ಪ್ರಧಾನಿ ಆದರೆ ಮೋದಿ ಆಗಬೇಕು, ಮೋದಿನೇ ಪ್ರಧಾನಿ.
ಸುಮಾರು ಜನದ ಬಾಯಲ್ಲಿ ಸರ್ ರಾಹುಲ್ ಗಾಂಧಿ ಬದಲು ಖರ್ಗೆ ಅವ್ರು ನಿಲ್ಬೋದು ಅಂತ ಹೇಳ್ತಿದ್ದಾರೆ.
ಹೌದು, ಖಂಡಿತ ಆಗ್ಬೋದು. ಯಾಕೆಂದರೆ ಅವಕಾಶ ಇದೆ, ಸೀನಿಯರು, ಅದರಲ್ಲಿ ಎರಡು ಮಾತಿಲ್ಲ. ಖರ್ಗೆ ಅವರು ಆಗ್ಬೋದು, ಕರ್ನಾಟಕದವರು ಅದರಲ್ಲೂ ಖಂಡಿತ ಆಗ್ಬೋದು.
ಸರಿ, ಯಾಕೆ ಸರ್?
ನರೇಂದ್ರ ಮೋದಿ. ಅವರು ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಮಟ್ಟದ ಪಾಲಿಸಿಗಳು ತುಂಬ ಚೆನ್ನಾಗಿದೆ. ರಾಷ್ಟ್ರದ ಭದ್ರತೆಗೆ ನರೇಂದ್ರ ಮೋದಿಯವರು ಈಗ ತುಂಬ ಅವಶ್ಯಕತೆ ಇದೆ. ಅಲ್ಲಿ ಯಾರೂ ಇಲ್ಲ, ಒಂದ್ಸಲ ನೋಡ್ಕೊಂಡು ಬನ್ನಿ, ಆ ಕೇಪಬಲ್ ಯಾರೂ ಇಲ್ಲ.
ಪ್ರಕಾರ ನಮ್ಮ ದೇಶದ ಪ್ರಧಾನಿ ಯಾರಾಗಬೇಕು, ರಾಹುಲ್ ಗಾಂಧಿ, ನರೇಂದ್ರ ಮೋದಿ?
ಖಂಡಿತವಾಗೂ ಈ ಒಂದು ಟೈಮಲ್ಲ, ಇನ್ನೂ ಎರಡು ಟೈಮು ನರೇಂದ್ರ ಮೋದಿಯವರು ಅವರು ಪ್ರಧಾನಿಯಾಗಕ್ಕೆ ತುಂಬ ಎಲಿಜಿಬಿಲಿಟಿ ಇದ್ದಾರೆ. ಹಾಗೆ ನಮ್ಮ ದೇಶನ ಈ ವ ಈ ಕ್ಷಣಕ್ಕಲ್ಲ, ಮುಂದಿನ ಒಂದು ಐವತ್ತು ವರ್ಷಕ್ಕೆ ಏನು ನಮ್ಮ ದೇಶ ಮುಂದುವರಿಬೇಕು ಅಥವಾ ಯೂತ್ಸ್ಗೆ ಏನು ಏನು ಒಂದು ಅನುಕೂಲಗಳಾಗಬೇಕು, ಅದೆಲ್ಲನೂ ಈಗಿನಿಂದ ಒಂದು ಬೇಸಿಗೆ ಬೇಸ್ಮಟ್ಟ ಹಾಕಿ ಅವರು ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಈ ಈಕೆ ಗೊತ್ತಾಗಲ್ಲ ಅವ್ರು ಮಾಡ್ತಾ ಇರೋಂಥ ಕೆಲಸಗಳು. ಮುಂದೆ ನಮ್ಮ ಮಕ್ಕಳಾಗ್ಬೋದು, ನಮ್ಮ ಮೊಮ್ಮಕ್ಕಳಾಗ್ಬೋದು, ಅವ್ರಿಗೆ ಗೋ ಅನುಕೂಲ ಆಗೋಂಥ ಕೆಲಸಗಳ್ನ ಅವ್ರು ಮಾಡ್ತಾವ್ರೆ. ಅದನ್ನು ನಮ್ಮ ಇಲ್ಲಿ ವಿರೋಧ ಪಕ್ಷಗಳು ಏನೇ ಹೇಳ್ಬೋದು ಅವ್ರ ಬಗ್ಗೆ, ಅದು ಇಲ್ಲಿ ಏನೋ ಇಂಡಿಯನ್ ಅಂತ ಮಾಡ್ಕೊಂಡಿದ್ದಾರೆ ಅವರು. ಒಟ್ಟಿಗೆ ಎಲೆಕ್ಷನ್ಗೆ ಹೋಗೋಂಥ ಒಂದು ಸನ್ನಿವೇಶನೂ ಬರಲ್ಲ ಅನ್ಸ್ಕೊ ಅನ್ಕೋತೀನಿ. ಯಾಕೆಂದರೆ ಆಲೆ ಒಡೆದು ಒಡೆದು ಅವರವರಲ್ಲೇ ಚಿಚ್ಚಿದ್ರ ಆಗಿದ್ದಾರೆ. ಅದು ಬಿಟ್ಟರೆ ಖಂಡಿತವಾಗ್ಲೂ ನಮ್ಮ ಈ ಸಾರಿ ನಮ್ಮ ದೇಶದ ಪ್ರಜೆಗಳು ಮೋದಿಯವ್ರನ್ನ ಮತ್ತೊಮ್ಮೆ ಜಯಶೀಲರಾಗಿ ಅವರು ಪ್ರಧಾನಿ ಆಗೋಕ್ಕೆ ಅವಕಾಶ ಮಾಡಿಕೊಡ್ತಾರೆ. ಹಾಗೆ ನಮ್ಮಲ್ಲಿ ಈಗ ಒಂದು ಹೇಳಬೇಕು ಅಂದರೆ ರಾಮ ಮಂದಿರ ಕಟ್ಟಿದ್ದಾರೆ. ಅದ್ರ ಬಗ್ಗೆ ಇಡೀ ಪ್ರಪಂಚನೇ ಅದನ್ನು ಫಾಲೋ ಮಾಡ್ತಾಯಿದೆ. ನಾವು ಹೇಳಬೇಕು ಅಂದರೆ ಮೀಡಿಯಾಗಳು, ನಿಮ್ಮಂಥ ಮೀಡಿಯಾಗಳಲ್ಲಿ ನೋಡ್ತಾ ಇರ್ತೀವಲ್ಲ, ನಮ್ಮ ದ ಬೇರೆ ಬೇರೆ ಧರ್ಮದವರು ಕೂಡ ಅದ್ರ ಬಗ್ಗೆ ಹೆಚ್ಚಿಗೆ ಒಲುಮೆ ತೋರಿಸ್ತಾ ಇದ್ದಾರೆ. ಆ ಸ್ಥಳನ ಇನ್ನೂ ಒಂದು ಹತ್ತು ವರ್ಷದಲ್ಲಿ ಅದು ಇಡೀ ಪ್ರಪಂಚದಲ್ಲೇ ಅದು ನಂಬರ್ ಒನ್ನಾಗಿ ಮಾಡ್ತಾರೆ. ಕೆಲಸನ ಕೆಲಸ ನಡೀತಾ ಇದೆ, ಇನ್ನೂ ನಡೀತಾ ಇದೆ. ಆ ದೃಷ್ಟಿಯಲ್ಲಿ ಇನ್ನೂ ಅನೇಕ ಕೆಲಸಗಳು ಇಲ್ಲಿ ಏನು ಮೋದಿ ಮೋದಿ ಅಂದ್ಕೊಂಡು ಬೇರೆ ಪಕ್ಷದವರು ವಿರೋಧ ಮಾಡ್ತಾರೆ ಅಲ್ವಾ? ಯಾವ ಟೈಮ್ನಲ್ಲಿ ಮೋದಿ ಬೇರೆ ಧರ್ಮದವ್ರನ್ನ ಟೀಕಿಸಿದರು ಹೇಳಿ? ಎಲ್ಲರೂ ಟೀಕಿಸಿದಾರ? ಎಲ್ಲೂ ಟೀಕಿಸಿಲ್ಲ. ಆದರೆ ದೇಶದಲ್ಲಿ ನಮ್ಮ ಇಂಡಿಯನ್ಸು ಒಬ್ಬರೇ ಒಂದೇ ಅಂತ ಹೇಳ್ತಾ ಇದ್ದಾರೆ ಹೊರತು ಯಾ ಅವ್ರು ಬೇರೆ ಇವ್ರು ಬೇರೆ ಅಂತ ಎಲ್ಲೂ ಹೇಳಿಲ್ಲ ಅವರು. ಇವರು ಇವ್ರು ಹೇಳ್ಬೋದು ಅಷ್ಟೇ, ಎಷ್ಟೇ ಹೇಳ್ಬೋದು. ಅವ್ರ ಬಾಯಲ್ಲಿ ಒಂದೇ ಒಂದು ಮಾತು ಇದು ಉದಾಹರಣೆ ತೋರಿಸ್ಬಿಟ್ರೆ ನಾವು ಇವರು ಕಾಂಗ್ರೆಸ್ನವರು ಬೇರೆಯವ್ರು ಹೇಳೋದನ್ನ ನಾವು ಒಪ್ಕೋತೀವಿ. ಅವರು ಇಡೀ ಇಂಡಿಯಾದಲ್ಲಿರೋ ಜನ ಒಂದೇ ಇಂಡಿಯನ್ಸು ಅಂದ್ಕೊಂಡು ದುಡಿಯುವಾಗ ಇವ್ರು ಯಾಕೆ ಅವ್ರಿಗೆ ಬೆಂಬಲ ಕೊಡಬಾರ್ದು? ಖಂಡಿತ ಕೊಡಲೇಬೇಕು.
ಓಕೆ, ನಿಮ್ಮ ಪ್ರಕಾರ ಸರ್ ರಾಹುಲ್ ಗಾಂಧಿ ಅವ್ರ ಬಗ್ಗೆ ಹೇಳೋದಾದ್ರೆ ಏನಂತ ಹೇಳ್ತೀರಿ? ಅವ್ರು ಕೆಲವರು ಹೇಳ್ತಾರೆ ಅವ್ರು ಪ್ರೈಮ್ ಮಿನಿಸ್ಟರ್ ಆದ್ರೆ ಚೆನ್ನಾಗಿರುತ್ತೆ ಅಂತ ಕೆಲವರು ಹೇಳ್ತಾರೆ, ಅವ್ರ ಬಗ್ಗೆ ನೀವೇನು ಹೇಳ್ತೀರಿ?
ಸರ್, ರಾಹುಲ್ ಗಾಂಧಿ ಅವರು ಪ್ರತಿಷ್ಠಿತ ವಂಶದಲ್ಲಿ ಅವರು ಒಂದು ಹುಟ್ಟಿದ್ದಾರೆ ಅನ್ನೋದು ಬಿಟ್ಟರೆ ಅವ್ರಿಗೆ ಸ್ವಂತ ಬಲದ ಮೇಲೆ ಅಧಿಕಾರ ನಡೆಸೋಂಥ ಚೈತನ್ಯ ಇಲ್ಲ ಸರ್. ಹಾಗೆ ಅವರು ನಾನಾ ಜನಗಳ ಕೈಗೊಂಬೆಯಾಗಿ ಅಧಿಕಾರ ನಡೆಸಬೇಕಾಗುತ್ತೆ ಹೊರತು ಯಾವತ್ತೂ ಅವರ ಸ್ವಂತ ಬುದ್ಧಿಯಿಂದ ಈಗ ಮೋದಿಯವರು ತಗೋತಾ ಇದ್ದಾರೆ ತೀರ್ಮಾನನ ಆ ಥರ ತಗೊಳ್ಳೋಂಥ ಚ ಶಕ್ತಿ ಅವ್ರಿಗಿಲ್ಲ ಸರ್, ಗ್ಯಾರಂಟಿ ಇಲ್ಲ ಸರ್. ಹಾಗೆ ಅವರು ಇತ್ತೀಚೆಗೆ ನೋಡಿದ್ರೆ ಅವರು ನಡ್ಕೊಳ್ಳೋ ರೀತಿ ನೋಡಿದ್ರೆ ಮನುಷ್ಯ ಒಂದು ರೀತಿ ಚೈಲ್ಡಿಶಾಗಿ ನಡ್ಕೋಬಾರ್ದು. ಪ್ರಧಾನಿಯಾದವನಿಗೆ ಅಥವಾ ಒಂದು ಮನೆ ಅದೇ ನ್ಯಾ ಒಬ್ಬ ಒಂದು ಮನೆ ಮುಖ್ಯಸ್ಥ ಅಂದರೆ ಅವನು ಗಾಂಭೀರ್ಯತೆ ಕಾಪಾಡ್ಕೋಬೇಕು. ಮತ್ತು ಅವನ ತಪ್ಪುಗಳನ್ನ ಎಲ್ಲೂ ಕೂಡ ಮಾಡೋಕ್ಕೆ ಆಗಲ್ಲ. ಯಾಕೆಂದರೆ ಅವ್ರನ್ನ ಫಾಲೋ ಮಾಡೋದು ಬೇರೆ ಅವ್ರ ಹಿಂದೆ ಇರೋಂಥವ್ರು ಎಲ್ಲ ಮಾಡ್ತಾರೆ. ಆದರೆ ಇವರು ನಡ್ಕೊಳ್ಳೋ ರೀತಿ ನೋಡಿದ್ರೆ ತುಂಬ ಒಂಥರ ಸ್ಟೇಬಲ್ ಆಗಿಲ್ಲ ಅವ್ರ ಮೈಂಡು. ಅಲ್ಲೋಗೋದು ಇಲ್ಲೋಗೋದು, ಕುಣಿಯೋದು, ಮುತ್ತು ಕೊಡೋದು, ಇನ್ನೊಂದು ಆಳು ಮೂಳು, ಆಮೇಲೆ ಅಲ್ಲೋಗಿ ಪಬ್ಬಲ್ಲಿ ಕುಣಿಯೋದು, ಇವೆಲ್ಲ ಮಾಡಿದಾಗ ಒಬ್ಬ ಪ್ರಧಾನಿಯಾದಾಗ ಆಗೋಕ್ಕೆ ಅರ್ಹರಲ್ಲ ಅಂತ ನನ್ನ ಭಾವನೆ, ಲಾಯಕ್ಕಿಲ್ಲ ಅಂತ ಸರ್.
ಲಾಯಕ್ಕಿಲ್ಲ ಸರ್.